ಪ್ರಥಮವಾದ ಕಲಾಗೌರವ ಯಕ್ಷರಕ್ಷಾ ಪ್ರಶಸ್ತಿ ಸುರೇಂದ್ರ ಸನ್ಮಾನ ಪತ್ರ. ಒಂಜಿ ಮಲ್ಲ ಚಪ್ಪಾಳೆ ಬೋರ್ಡು. ಸಿ ಎ ಸುರೇಂದ್ರ ಶೆಟ್ರೆ, ಅಧ್ಯಕ್ಷರೇ, ಬಾಂಬೆ ಬಂಟ್ಸ್ ಅಸೋಸಿಯೇಷನ್. ಸಿ ಎ ಸುರೇಂದ್ರ ಕೆ ಶೆಟ್ಟಿ ಕಲಾಗೌರವ ಯಕ್ಷರಕ್ಷಾ ಪ್ರಶಸ್ತಿ 2024. ಗೌರವಾನ್ವಿತರೆ, ಕಾರ್ಕಳ ತಾಲೂಕಿನ ನಂದಳಿಕೆ ಕೊರಂಗಬೆಟ್ಟು ಮನೆ ಶ್ರೀ ಕುಟ್ಟಿ ಲೋಕಯ್ಯ ಶೆಟ್ಟಿ ದಂಪತಿಗಳ ಪುತ್ರನಾಗಿ 1962ರಲ್ಲಿ ಜನಿಸಿದ ತಾವು ಬೇಲಾಡಿ ಶಾಲೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಪಡೆದು ಕಾರ್ಕಳ ಭುವನೇಂದ್ರ ಕಾಲೇಜಿನಲ್ಲಿ ವಾಣಿಜ್ಯ ಪದವಿ ಪಡೆದಿರಿ. 1983ರಲ್ಲಿ ಮುಂಬೈಗೆ ಬಂದ ತಾವು ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ತಮ್ಮದೇ ಆದ ಎಸ್ ಕೆ ಶೆಟ್ಟಿ ಕಂಪನಿ ಸ್ಥಾಪಿಸಿ ನಗರದ ಜನಪ್ರಿಯ ಲೆಕ್ಕ ಪರಿಶೋಧಕರಾದಿರಿ. ಉತ್ತಮ ಉದ್ಯೋಗ ಅಭಿಲಾಷೆ ಹೊಂದಿದವರ ಪೋಷಕರು ತಾವು ಅನ್ನುವುದಕ್ಕೆ ತಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಸುಮಾರು 25 ವಿದ್ಯಾರ್ಥಿಗಳು ಲೆಕ್ಕ ಪರಿಶೋಧಕರ ದುಡಿಯುತ್ತಿರುವುದೇ ಉದಾಹರಣೆಯಾಗಿದೆ. ಮುಂಬೈ ಬಂಟ್ಸ್ ಅಸೋಸಿಯೇಷನ್ನ ಲೆಕ್ಕ ಪರಿಶೋಧಕರಾಗಿ 18 ವರ್ಷ ಸೇವೆ ಸಲ್ಲಿಸಿದ ನೀವು ಮುಂದೆ ಆಡಳಿತ ಸಮಿತಿಯ ಸದಸ್ಯರಾಗಿ, ಕೋಶಾಧಿಕಾರಿಯಾಗಿ, ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಪ್ರಸ್ತುತ ಸದರಿ ಸಂಸ್ಥೆಯ ಅಧ್ಯಕ್ಷರಾಗಿ ವಿರಾಜಮಾನರಾಗಿದ್ದೀರಿ. ಯಕ್ಷಗಾನಾಸಕ್ತರ ತಾವು ಸಾಹಿತ್ಯ ಪ್ರೇಮಿಯೂ ಹೌದು. ದಿವಂಗತ ಶ್ರೀಧರ ಪಾಂಡಿ ಮತ್ತು ದಿವಂಗತ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಯಕ್ಷಗಾನದ ನಾಯಕ, ಪ್ರತಿನಾಯಕ ಪಾತ್ರಗಳನ್ನು ಮಾಡುತ್ತೀರಿ. ಮಡದಿ ಶ್ರೀಮತಿ ಪ್ರಭಾ ಹಾಗೂ ಮಗಳು ಶಮಿಕಾ ಶೆಟ್ಟಿ, ಮಗ ಸಾರ್ಥಕ್ನೊಂದಿಗೆ ಸುಖ ಸಂಸಾರ ನಡೆಸುತ್ತಿರುವ ತಾವು ಆಸಕ್ತರಿಗೆ, ದುರ್ಬಲರಿಗೆ ಸಹಾಯ ಮಾಡುವ ವಿಶಾಲ ಹೃದಯ ಹೊಂದಿದ್ದೀರಿ. ನಿಮಗೆ ಈ ಪ್ರಶಸ್ತಿ ಪತ್ರವನ್ನು ಗೌರವಪೂರ್ವಕವಾಗಿ ಅರ್ಪಿಸುತ್ತಿದ್ದೇವೆ. ಒಂದು ನಿಮಿಷ.
ವಿಘ್ನ ನಿವಾರಕ ಗಣಪತಿ ದೇವರಿಗೆ ಕೈ ಮುಗಿದು, ಜಾಗದ ವಿಷ್ಣುಮೂರ್ತಿ ದೇವರಿಗೆ ಅಡ್ಡಬೋರ್ದು, ಯಕ್ಷಕಲಾ ಮಾತೆ ಶಾರದೆಗೆ ವಂದಿಸಾದು, ಅಜೆಕಾರ್ ಕಲಾಭಿಮಾನಿ ಬಳಗದ 23ನೇ ವಾರ್ಷಿಕೋತ್ಸವದ ಈ ಘನ ವೇದಿಕೆದ ಅಧ್ಯಕ್ಷ ಸ್ಥಾನ ವಹಿಸಿನ ವಿಶ್ವಮಾನ್ಯ ಬಂಟರ ಸಂಘದ ಅಧ್ಯಕ್ಷರ ನನ್ನ ಆತ್ಮೀಯ ಪ್ರವೀಣ್ ಬೋಶೆಟ್ರೆ, ಉದ್ಘಾಟಕರಾದ ಬೈದಿನ ನಮ್ಮಾರಾಯಣ ನಮ್ಮ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಟ್ರಸ್ಟಿ, ಮಾಮಲ್ಲ ದಾನಿ, ಮಲ್ಲ ಇಂಡಸ್ಟ್ರಿಯಲಿಸ್ಟ್ ಆತ್ಮೀಯರಾಯನ ಕನ್ಯಾನ ಸದಾಶಿವ ಶೆಟ್ರು, ಅಂಚನೆ ಎನ್ನ ಕುಡರಿ ಆತ್ಮೀಯರಾಯನ ಮಾತೃಭೂಮಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿದ ಅಧ್ಯಕ್ಷರಾಯನ ಉಳ್ತೂರು ಮೋಹನ್ ಶೆಟ್ಟರು, ರವೀಂದ್ರನಾಥ ಭಂಡಾರಲು, ಅಂಚೆನೆ ಕರ್ನೂರು ಶಂಕರ ಆಳ್ವೇರು, ಬೊಕ್ಕ ಸಿ ಎ ಸದಾಶಿವಣ್ಣೆ, ಊರುಡ್ದು ಅಭಿಮತ ಟಿವಿದ ಡಾಕ್ಟರ್ ಮಮತಾ ಶೆಟ್ಟಿ, ಅಂಚನೆ ಎನ್ನನೇ ಕಾಲೇಜ್ ಕಲ್ದಿನ ಭುವನೇಂದ್ರ ಕಾಲೇಜ್ ಸ್ಟೂಡೆಂಟ್ ಪತ್ರಕರ್ತಿ ರೇಷ್ಮಾ ಶೆಟ್ಟಿ, ಇನಿ ಸನ್ಮಾನನು ಪಡೆಯಿನ ಸನ್ಮಾನ ಮೂರ್ತಿ ಬಾರಿ ಮಲ್ಲ ಯಕ್ಷಗಾನ ನಾಟಕ ಕಲಾವಿದೆ ಸುರೇಂದ್ರ ಕುಮಾರ್ ಹೆಗ್ಡೆರೆ, ಅಂಚನೆ ಸಂಘಟಕೆ ಕುಕ್ಕುಂದೂರು ಕರುಣಾಕರ್ ಶೆಟ್ಟರು, ಕುಡರಿಂಜಿ ಮೇರು ಭಾಗವತೆ ಗಣೇಶ್ ಹೆಬ್ರಿ, ಅಂಚನೆ ಕೊಡಂಜಿ ಭಾಗವತರು ಜಯಪ್ರಕಾಶ್ ನಿಡ್ವಣ್ಣಾಯರು, ಬೊಕ್ಕ ಯಕ್ಷಗಾನ ಕಲಾವಿದರೈನ ದಯಾನಂದ್ ಸಂಪಾಜೆ, ಅಂಚನೆ ಶೈಲೇಶ್ ಪುತ್ರನ್ ಸುರೇಶ್ ಶೆಟ್ಟಿ ಕಡಂದಲೆ, ಬೊಕ್ಕ ಸುರೇಶ್ ಶೆಟ್ಟಿ ಕಣಂಜಾರ್ ಸಾರಿ, ಬೊಕ್ಕ ಎನ್ನ ಆತ್ಮೀಯ ಅಜೆಕಾರು ಕಲಾಭಿಮಾನದ ರೂವಾರಿ ಎನ್ನ ಯಕ್ಷಗುರು ಅಜೆಕಾರು ಬಾಲಕೃಷ್ಣ ಶೆಟ್ರೆ, ಮೂಲು ಸೇರಿದಿನ ಮಾತ ಕಲಾಭಿಮಾನಿಲೆ. ಈ ಒಂಜಿ ಪೊರ್ಲುದ ಕಾರ್ಯಕ್ರಮ ಬರ್ರ ಬಾರಿ ಸಂತೋಷ. ಎಂಕುಲು ಸಿ ಎನ್ ಹೋಗ್ಲಿತ್ತ ಬಾರಿ ಬಿಸಿ ಪೀರಿಯಡ್. 30 ಸೆಪ್ಟೆಂಬರ್ ಎಂಗಲ್ನ tax audit return filing last date. ಬಾಲಣ್ಣೆ ಲೆತ್ತೇರು ಯಾನ್ ಪಂಡೆ ಇತ್ತೆ ಬಾರಿ ಬರ್ರೆ ಬಂಗ ಒಂಜಿ ಬಕ್ಕಣ ಎಂಗುಲು ಕಾಂಡೆಡ್ ಬಾಯ್ಬಿಟ್ಟು ಕುಲ್ಲುವೆ ಬೊಕ್ಕಲಾರು ಒತ್ತಾಯ ಮಲ್ತೇರೆ ಎರುಗೊಂಜಿ ಕಲಾ ಗೌರವ ಕೊರ್ರಣ್ಣೊಂದು. ಈ ಗೌರವ ಒಂದು ಎನ್ನ ಅಪ್ಪಮ್ಮಗ ಎಂಕ್ ಈ ಸ್ಟೇಜ್ ಇಡಮುಟ್ಟ ಪಾತ್ರರಂಜಿನ ಕಲ್ಪೋಜನ ಗುರುಕುಲೇಕ್ ಅಂಚನೆ ಆ ಯಕ್ಷಕಲಾ ಮಾತೆಗೆ ಬಂದ್ರೆ ಯಾನು ಅರ್ಪಣೆ ಮಲ್ಪುವೆ. ಅಜಕಾರ ಬಾಲಣ್ಣನ ಕೆಲಸ 23 ವರ್ಷ ಒಂಜಿ ಹಳ್ಳಿದ ಅಜಕಾರಡು ಬತ್ತದು ಯಕ್ಷಗಾನ ಕಲಾವಿದೆ ಅದು. ಆ ಯಕ್ಷಗಾನನು ಈ ಮುಂಬೈ ಮಹಾನಗರಡು ಹರಸಿ ಉಳಿಸಿ ಬೆಳೆಸುವಂತಹ ಸುಂದರ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಈ ಸಂಸ್ಥೆಗೆ ನಮ್ಮ ಮಾತ ಸಾಯಮಲ್ಪುಗ ಈ ಗುರುಕುಲು ಎಂಕಲ ಯಾನು ಭುವನೇಂದ್ರ ಕಾಲೇಜ್ ಯಕ್ಷಗಾನ ಮಲ್ತಿತ್ತ ಏನ ಲಾಸ್ಟ್ ವೀರ ಅಭಿಮನ್ಯು ಐದು ಬೊಕ್ಕ ಯಾನು ಸಿ ಎ ಮಲ್ಪನಾಗ 25 ವರ್ಷ ಯಕ್ಷಗಾನ ಬುಡುತ್ತೆ. ಆ ಅರ್ಧಂಬರ್ಧ ಸ್ಟೆಪ್ ನಂಗೆ ಸರಿಯಾದ ಅಜಕಾರ ಬಾಲಣ್ಣೆ ಕಲ್ಪಾದು ಐದು ಬೊಕ್ಕ ನಮ್ಮ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ನಂಗ್ಲು ಕಲೆನ ಒಂದು ಎಡಮ ವರ್ಷ ಉಡಿಂಚಿ ಯಕ್ಷಗಾನವನ್ನು ಮಲ್ತೊಂದು ಬರೊಂದಿಲ್ಲ. ಮರಣ ನಮ್ಮ ಬಾರಿ ಮಲ್ಲ ಒಂಜಿ ಶ್ರೀದೇವಿ ಲಲಿತಾಂಬಿಕೆ ಬನ್ಪಿನ ಯಕ್ಷಗಾನನು ಮಲ್ತ ಮಲ್ತ ಎಂಗುಲು ಐಟ್ ಯಾನು ಬಂಡಾಸುರನ ಪಾತ್ರ ಮಲ್ತುತ್ತೆ.
ಬಾಲಣ್ಣೆ ಯಕ್ಷ ಗುರುವಾದ ನಮ್ಮ ಒಂಜಿ ಬಾರಿ ಪೊರ್ಲುದ ಯಕ್ಷಗಾನ ಆ ಕಲೆನು ಈ ಮುಂಬೈ ಜೋಕ್ಲೆಗ್ ಅಗಲಿಗೆ ಅವು ಕನ್ನಡ ತುಳುಟು ಅಗಲಿಗೆ ಬರಲ ಬರ್ಪುಜಿ ಅಣ್ಣಲ ಅಗಲಿಗೆ ಆ ಯಕ್ಷಗಾನನ ಕಲ್ಪಾದು ಯಕ್ಷಗಾನನು ಬಾರಿ ಒಂಜಿ ಲಾಯ್ಕಡೆ ಮೂಲು ಬುಳತಂದುಲ್ಲೇರು. ಅಂಜನೆ ಬೇತೆ ಬೇತೆ ನಮ್ಮ ಊರ್ದ ಕಲಾವಿದರಿರ್ತದೆ ನಂಗೆ ಯಕ್ಷಗಾನ ತಾಳಮದಳಾದುಪ್ಪು ಯಕ್ಷಗಾನದಪ್ಪು ಬಾರಿ ಒಂಜಿ ಎಡ್ಡೆ ಅರ್ಥಪೂರ್ಣ ಕೆಲಸನು ಮಲ್ತೊಂದುಲ್ಲೇರು. ಈ ಮುಂಬೈ ಮಹಾನಗರಡು ಯಕ್ಷಗಾನಗೂ ಏಪಲ ಅಳಿವಿಜ್ಜಿ. ಯಕ್ಷಗಾನಡು ಒಂಜಿ ದೇವಿ ಕಲೆ, ಆರಾಧನಾ ಕಲೆ. ಯಕ್ಷಗಾನಡು ಅವು ಚೌಕಿ ಪೂಜೆಡೆ ಶುರುವಾದ ಚೌಕಿ ಪೂಜೆಡೆ ಮುಕ್ತಾಯ ಒಂಜಿ ಬಾರಿ ಮಲ್ಲ ಕಲಾ ಸಾಗರ ಕಲಾ ರತ್ನ ಬಂಡ್ರ ಇಂಕ್ ಸಂತೋಷ ಒಂದುಂಡು. ಈ ಯಕ್ಷಗಾನಡು ನಂಗೆ ಒಂಜಿ ಬಾರಿ ಸುಲಭಡು ಮನಸ್ಸಿಗೆ ಮುಟ್ಟುನಂಚ ಒಂಜಿ ನೀತಿದ ಬೋಧನದ ಪಾಟುಂಡು. ಸತ್ಯ ಧರ್ಮಡು ನಡೆದ ನೆಂಚಾಪುಂಡು, ಅಧರ್ಮಡು ನಡೆದ ನೆಂಚಾಪುಂಡು. ಶ್ರೀಕೃಷ್ಣನ ಭಗವದ್ಗೀತದ ಬೋಧನೆ ಎಂಚಿನ ಶ್ರೀರಾಮೇಯರು ಅನ್ಯಾಯ ಮಲ್ತುಂಡ ರಾವಣನೇ ಕಂಸೆ ರಾವಣೆ ಕೌರವರ್ನಗಲ್ನ ಅಗಲ್ನ ಎಂಚಿನ ಅಂದಾಪುಂಡು ಅನ್ಯಾಯಗು ಅಂಚಾದು ಸತ್ಯ ಧರ್ಮನು ಒರಿಪುನ ಒರಿಯಗೊರಿಯ ಪ್ರೀತಿನ ಪಟ್ಟುನ ಈ ಕಲೆಟ್ಟು ಉಂಡು. ನಮ್ಮ ಸನಾತನ ಭವ್ಯ ಭಾರತದ ಅವನಿ ಧಾರ್ಮಿಕ ಶ್ರದ್ಧೆ ಅವನಿ ಸಂಸ್ಕಾರ ಸಂಸ್ಕೃತಿನ ಒರ್ಪೋನ ಭಾಷೆ ಪೂರ ಈ ಕಲೆಟ್ ಉಂಡು. ಈ ಬಾಲಣ್ಣನ ಕಾರ್ಯಕ್ರಮ ಮುಂಬೈ ಮಹಾನಗರ ನಿರಂತರ ನಡಪಡು. ಎಂಕ್ ಗೌರವ ಮಲ್ತಿನಕ್ ಈ ಒಂಜಿ ಸಂಸ್ಥೆಗೆ ಯಾನು ಎನ್ನ ವೈಯಕ್ತಿಕ ಪರವಾದ ಅಂಚನೆ ಯಾನು ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷನ ಪರವಾದ ಹಾರ್ದಿಕ ಅಧಿಕ ಅರಿಗೆ ಕೃತಜ್ಞತೆಯನ್ನು ಕೊರೊಂದುಲ್ಲೆ. ನಿಗಲಿಗೆ ಮಾತ ಆ ಯಕ್ಷಕಲಾ ಮಾತೆ ಆಯುರಾರೋಗ್ಯನು ಕೊರಡು ನಿಗಲ ಇಲ್ಲು ಬೆಳಗಡೆ ಬಂದು ಪ್ರಾರ್ಥನೆ ಮಲ್ತದು. ಸರ್ವೇ ಜನ ಸುಖಿನೋ ಭವಂತು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ವಿಶ್ವಗಾನಂ.